ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಚಾನಲ ನೋಡ್ತಾ ಇರೋರು, ಹೊಸದಾಗಿ ಯಾರೆಲ್ಲ ನೋಡ್ಕೋತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಇವಾಗ ನೋಡ್ರಿ, ಬೆಳಗ್ಗೆ ನಾನು ಒಂಬತ್ತುವರೆ ಆಲಾಗತ್ತೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಹಾಯ್ ಮಾಡ್ರಚು. ಹ್ಞೂ ಹಾಯ್. ನೋಡ್ರಿ, ನಮ್ಮ ರಚ್ಚು ದೇವರಿಗೆ ತೊಗೊಬಂದು ಹಣಿ ಮೇಲೆ ಬಂಡ್ರ ಕುಂಕುಮ ಆಮೇಲೆ ಕಾಡಿಗೆನೂ ಹಚ್ಕೊಂಡಾಳ್ರಿ. ಸೊ ಇವಾಗ ಅಡುಗೆ ಅಂತ ಎಲ್ಲ ಆಗೈತ್ರಿ. ರೊಟ್ಟಿ ಬಡ್ದೀನಿ, ಆಮೇಲೆ ಬ್ಯಾಳಿ ಸಾರ ಅನ್ನ ಮಾಡೀನಿ ರೀ ಇವತ್ತು ಅಡ್ಗೆಗೆ ಅಂತೇಳಿ. ನಾನು ಟಿಫಿನ ರಾಯ ಕಟ್ಟಿನಿ. ರಾಯನೂ ಹೋದ್ರಿ, ಜಸ್ಟ್ ಇನ್ನಾಗೆ ಹೋದ್ರಿ ಅವನು. ಸೊ ಅವ್ರ ಪಪ್ಪಂದು ಬುತ್ತಿ ಇದ್ದ ಕಟ್ಟಿಟ್ಟೀನಿ ರೀ ನಾನಲ್ಲಿ. ನೋಡ್ರಿ, ಅಲ್ಲಿ ಕೂಲರ್ ಬಲ್ ಕಟ್ಟಿಟ್ಟಿನಿ ನೋಡ್ರಿ. ಸೊ ಇವಾಗ ಯಾರೇ ಬಂದ್ರಂದ್ರೆ ಅವ್ರ ಕೈಯಾಗ ಕೊಡ್ಬೇಕ್ರಿ ನಾನು ಬುತ್ತಿ. ಅವ್ರು ಹೋಗೋರ್ ಕೈಯಾಗ. ಅವ್ರು ಮುಂಜಾನೆ ಜಲ್ದಿನೇ ಹೋಗ್ಯಾರ್ರಿ ಒಂದು ಸ್ವಲ್ಪ. ಎಲ್ಲ ಅಂದ್ರೆ ಎಲ್ಲ ಅಡುಗೆ ಕೆಲಸ ಆಗೈತ್ರಿ. ಇನ್ನು ಮ್ಯಾಲಿನ ಕೆಲಸ ಏನೂ ಆಗಿಲ್ಲ. ಇನ್ನು ಮ್ಯಾಲಿಂದು ಇದು ಮಾಡ್ಬೇಕ್ರಿ, ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಕಬೇಕು, ಆಮೇಲೆ ಕಸ ತುಡುಗ್ಬೇಕು. ಇವತ್ತು ಹಿಟ್ಟು ಖಾಲಿ ಆಗೈತ್ರಿ, ಜೋಳದ ಹಿಟ್ಟ. ರಚ್ಚು, ಹಿಟ್ಟು ಖಾಲಿ ಆಗೈತ್ರಿ. ಹೇ ಬಂಡ್ರ ಕುಕಮ್ ಹೋತದ. ಜೋಳದ ಹಿಟ್ಟ ಖಾಲಿ ಆಗೈತ್ರಿ. ಇವತ್ತು ಜೋಳ ಹಸನ್ ಮಾಡಬೇಕು ಒಂದು ಸ್ವಲ್ಪ. ಹಸಿ ಮೊನ್ನೆ ತೇಳಿ ರಾಸನ್ ತಂದಿವಲ್ರಿ, ಅವು ಜೋಳ ಅಂತೂ ಫುಲ್ ಭಾಳ ಅಂದ್ರೆ ಭಾಳ ಗಲೀಜು ಅದಾವ್ರಿ. ಅದಕ್ಕೆ ಅವನು ಒಂದು ಸ್ವಲ್ಪ ಚಾಣಿ ಹಿಡಿದು ಕೇರಿ ಮಾಡಿ ಅವನು ಹಸನ್ ಮಾಡಬೇಕು. ಹಸನ್ ಮಾಡ್ಕೇರೆ ಬೀಸ್ಕೊಂಬರ್ಬೇಕ್ರಿ. ಸೊ ಇವ್ರಿಗೆ ಬಿಟ್ಟು ಹೋಗೋದಾಗಲ್ಲಲ್ರಿ. ಅದಕ್ಕೆ ಸಂಜೆ ಕಡೆ ಅವ್ರು ಬಂದು ಬೀಸ್ಕೊಂಬರ್ತಾ ಅಂದಾರ. ಅವ್ರು ಬರ್ನ ಬೀಸ್ಕೊಂಬರ್ತಾರೆ. ಇವಾಗಂತ್ರ ನಾನು ಬರೇ ಅವತ್ತು ಹಸನ್ ಮಾಡಿಡ್ತೀನಿ ರೀ. ಮೊದಲ ಎಲ್ಲ ಕೆಲಸ ಮಾಡ್ಕೋತೀನಿ ರೀ. ಬಟ್ಟೆ ಬಂಡೆ ಇವೆಲ್ಲ ಮಾಡ್ಕೋತೀನಿ ರೀ. ಇದೆಲ್ಲ ಆಯ್ತಂದ್ರೆ ಆಯ್ತು ರೀ. ಮತ್ತು ಚಂತನ ನಾನು ಜೋಳ ಅಕ್ಕಿ ಹಸನ್ ಮಾಡಕ್ಕೆ ಬರ್ತದಲ್ರಿ. ಎಲ್ಲ ರುಚು ಈಕೆ ಮನಗಿಸ್ತೀನಿ ರೀ ಮೊದಲು ನಾನು. ಆಮೇಲೆ ಬಟ್ಟೆ ಬಾಂಡೆ ತಿಕ್ಕೆರೆ ಮನಗಿಸ್ತೀನಿ ರೀ. ಏ ಎಲ್ಲ ಕಡೆ ಹಾತದ ಕಾಡ್ಗಿ. ಇನ್ನು ಶಾದು ಮೈ ತೊಗೊಂಡಿಲ್ಲ ರೀ. ಆಕಿ ಮೈ ತೊಳಸಿ ಮಾಡಿ ಬಟ್ಟೆ ಒಕ್ಕಿ ಒಗಿತೀನಿ ರೀ ಇವಾಗ. ಬರ್ರಿ, ಕಾಡಿಗೆ ನೋಡ್ರಿ ಎಲ್ಲ ಕಡೆ ಹ್ಯಾ ಮಾಡ್ಕೊಂಡು. ಬರ್ರಿ, ಇವಾಗ ಎಲ್ಲ ಕೆಲಸ ಮಾಡ್ಕೊತೀನಿ. ಕೆಲಸ ಮಾಡ್ಕೊಂಡು ಕೆರೆ ಊಟ ಮಾಡಿ ಆಮೇಲೆ ಜೋಳ ಗೋಧಿ ಹಸನ್ ಮಾಡ್ಕೋತೀನಿ ರೀ. ನೋಡ್ರಿ, ಇವಾಗ ನಾನು ಜೋಳ ಹಸನ್ ಮಾಡತ್ತೀನಿ ನೋಡ್ರಿ. ಸೊ ಭಾಳ ಇದು ಇದ್ದು ರೀ ರಾಸನ್ ಗೋಧ ಜೋಳ ರಾಸನ್ದಾಗ ಬರ್ತಾವಲ್ರಿ, ಅವು ಜೋಳ ಹಸನ್ ಮಾಡತ್ತೇನೆ ರೀ. ಯಾಕಂದ್ರೆ ನಮಗಂತೂ ಜೋಳ ನಮ್ಗಂತೂ ಹೊಲ ಇಲ್ಲ ಏನಿಲ್ಲ, ರಾಸನ್ದಾಗ ಬಂದಿವೆ ಶಿವಾಯಮ್ಮ ಅಂತೇಳಿ ತೊಗೋಬೇಕ್ರಿ. ಸೊ ಅವು ಒಂದು ಸ್ವಲ್ಪ ಭಾಳ ಗಲೀಜಿದ್ದು ರೀ. ಅದ್ರ ಕಲೆಗೆ ನಾನು ಒಟ್ಟು ಹಸನ್ ಮಾಡ್ಕೊಂಡೆ ಕ್ಲೀನಾಗಿ ಚಾಣಿ ಹಿಡ್ಕೊಳಕತ್ತೀನಿ ನೋಡ್ರಿ ಅವಕ್ಕೆ. ಸೊ ಒಬ್ರೊಬ್ರು ಏನು ಮಾಡ್ತಾರೆ ರೀ, ನಾವಂತೂ ಬಡವ್ರಿದ್ದೆ ಬಿಡ್ರಿ. ಸೊ ಹೊಲ ಮನೆ ಇದ್ದವರು ಇಂಥ ಜೋಳ ಎಲ್ಲ ಬಂದಿವಿ ಏನು ಮಾಡ್ತಾರೆ ರೀ ಅವರು, ಕುರಿಗೆ ಅಥವಾ ದನಗಳಿಗೆ ಅಥವಾ ತಿನ್ನಿಸ್ತಾರೆ ರೀ. ನಮ್ಮ ಕಡೆ ಅಂತೂ ಇದು ಇಲ್ಲ ಅಲ್ರಿ. ಅದ್ರ ಕಲಾಗ ನಾವು.
ಅವೇ ಶಿವಾಯ ನಮಃ ಅಂದು ಅವೇ ಬೀಸ್ಕೊಂಡು ಉಣ್ತೀವಿ ರೀ ನಾವು. ಯಾಕಂದ್ರೆ ಬಡವ್ರದ್ದು ಹೊಲ ಮನೆ ಇರ್ಲಾರ್ದವ್ರದ್ದು ಇದೇ ಅದ ನೋಡ್ರಿ. ನಮ್ದಂತರೂ ನಾವು ಗೋಧಿ ಅಲ್ಲಿ ಯಾರೇ ಕೊಟ್ಟರು ಮಾಡಿದ್ರೆ ನಾವು ಜೋಳ ಗೋಧಿ ಏನೂ ಒಲ್ಲ ಅನ್ನಂಗಿಲ್ಲ ರೀ. ಯಾಕಂದ್ರೆ ನಮ್ಗೆ ಹೊಲ ಇಲ್ಲ ಏನೂ ಇಲ್ಲ ರೀ. ಅದ್ರ ಕಲೆಗೆ ನಾವು ಎಲ್ಲ ಏನಿದ್ರು ಭೀ ಅವೇ ಸ್ವಚ್ಛ ಮಾಡಿ ಜೋಳ ಬೀಸ್ಕೋತೇವೆ ರೀ ನಾವು. ನೋಡ್ರಿ ಇವ್ರು ಆಡತ್ತಾರ ನೋಡ್ರಿ. ನೋಡ್ರಿ ಜಸ್ಟ್ ಇನ್ನ ಈಗ ಇದು ಆಯ್ತು ನೋಡ್ರಿ. ಜೋಳ ಹಸನತ್ತೆಲ್ಲ ಅದು ಅವರು ನೋಡ್ರಿ ಆಡ್ಲಾಕತ್ತಾರ. ರಚ್ಚುನು ಆ ಕಡೆ ಹೋಗಿಳಲ್ರಿ, ಜಸ್ಟ್ ಇನ್ನ ಬಂದಾಳ. ಆಕೇನು ಇನ್ನೂ ಊಟ ಮಾಡಿಸ್ಬೇಕ್ರಿ, ನಾವು ಊಟ ಮಾಡ್ತೀವಿ. ಎಲ್ಲ ಜೋಳ ಹಸನ್ ಮಾಡಿದ್ರ ಟೈಮ್ ನೋಡ್ರಿ ಎರಡೂವರೆ ಆಗ್ಲತ್ತದ ಇವಾಗ. ನಮ್ಮ ರಚ್ಚುನು ಬಂದು ಬಾ ರಚ್ಚು, ಹಾಯ್ ಮಾಡು, ಹಾಯ್. ಸೊ ಈಕೇನು ಒಂದು ಸ್ವಲ್ಪ ಊಟ ಮಾಡಿಸ್ತೇನೆ ರೀ ಇವಾಗ. ಅವರು ಆಡ್ಲಾಕತ್ತಾರ ನೋಡ್ರಿ. ಏಯ್ ಸುಶ್, ಅದು ಊಟ ಮಾಡಲ್ಲ? ಹಾಂ ಬರ್ರಿ ಊಟ ಮಾಡಮ್ರಿ, ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನೋಡ್ರಿ ಫ್ರೆಂಡ್ಸ, ಇವಾಗ ಸಂಜೆ ಕಡೆ ಮತ್ತೆ ಲಾಕ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಸೊ ಸಂಜೆ ಕಡೆ ನಾನು ಅಡುಗೆ ಮಾಡ್ಬೇಕ್ರಿ ಇವಾಗ. ಯಾಕಂದ್ರೆ ಮಧ್ಯಾಹ್ನ ಅಡುಗೆ ಊಟ ಮಾಡಿ ಮಕ್ಕೊಂಡಿದ್ದೇವ್ರಿ, ನಿದ್ದೆ ತೋತು, ಅದಕ್ಕಾಗಿ ಮಕ್ಕೊಂಡು ಇವಾಗ ಲಾಕ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನೋಡ್ರಿ ಅಲ್ಲಿ ಅನ್ನ ಆಮೇಲೆ ಸಾರು ಐತಿ ಇನ್ನೊಂದು ಸ್ವಲ್ಪ. ರಾಣ್ ಬಂದು ಸ್ಕೂಲಿಂದ ಬಂದ ಕೆರೆ ಊಟ ಮಾಡಿದ್ರಿ ಅವ, ಅದಕ್ಕಾಗಿ ಅನ್ನ ಸಾರ ಏನೂ ಉಳ್ದಿಲ್ರಿ. ಇವಾಗ ನಾನು ಅವ್ರ ಪಪ್ಪ ಕೇಳೋಣ, ಅವರು ಅಂದರು ಏನ್ರಿ ಮಾಡತ್ತೆ ಅಂದರು. ಆಮೇಲೆ ರಾಯಣ್ಣ ಕೇಳೋಣ, ಮತ್ತು ಅಂದ್ರು ಭೀ ಈಗ ನಾಲ್ಕೈದು ದಿನ ಎರಡು ಮೂರು ದಿನ ಆಯ್ತು ರೀ ಟಮಾಟೆ ಸಾರು ಮಾಡಿಲ್ಲ ನಾವು. ಅದಕ್ಕೆ ಅವನಿಗೆ ಟಮಾಟೆ ಸಾರು ಅಂದ್ರೆ ಭಾಳ ಇಷ್ಟ ರೀ. ಅದ್ರ ಕಲಾಗೆ ಟಮಾಟೆ ಸಾರು ಮಾಡೋಣತ್ತಾರ. ನಮ್ಮ ರಚ್ಚು ನನಗೆ ಬೈಲಾಗತ್ತಾಳ್ರಿ, ಅಲ್ಲಿ ನಿಂತ ಕೆರೆ ನೀರು ಕುಡಿಯತ್ತಾಳ, ಹಾಗೆ ಬೈತಾಳ್ರಿ ಆಕಿ. ಇವಾಗ ನಾನು ಅನ್ನ ಆಮೇಲೆ ಟಮಾಟೆ ಸಾರು ಮಾಡ್ತೀನಿ ರೀ. ರೊಟ್ಟಿ ಅದಾವೆ ರೀ. ಸೊ ಇನ್ನು ಮುಂಜಾನೆ ಬೆಳಗ್ಗೆ ಎದ್ದು ಪಲ್ಯ ಮಾರಕ್ಕೆ ಹೋತ್ ಬರ್ತಾರೆ ನಮ್ಮ ಕಡೆಗೆ. ಪಲ್ಯ ತೊಗೊಂಡಿವಿ, ಪಲ್ಯನೇ ಸೋಸಿಲ್ರಿ. ಅವ್ರ ಪಪ್ಪ ಬಂದ್ರೆ ಬೈತಾರೆ, ಯಾಕಂದ್ರೆ ಅವರೇ ತೊಗೊಂಡಾರ್ರಿ ಇದು. ಸೊ ಇವಾಗ ನಾನು ಅನ್ನಕ್ಕಿಟ್ಟು ಪಲ್ಯ ಸೋಸ್ಕೆರೆ ಆಮೇಲೆ ಟಮಾಟಿ ಕುದ್ಲಿಕ್ಕೆ ಹಾಕ್ತೀನಿ ರೀ ಟಮಾಟೆ ಸಾರು ಮಾಡಕ್ಕೆ. ನಮ್ಮ ರಚ್ಚುನು ಆಕಿನೂ ಮುಕ್ಕೊಂಡಿವ್ರಿ. ಇನ್ನ ಈಗ ಆಗಳತ್ತೆ ಎದ್ದ. ನಾನು ಎದ್ದ ಬಳಕ ಒಂದು ಸ್ವಲ್ಪ ಬಾಂಡೆ ಕಸ ಇದ್ದವಲ್ರಿ ಮಾಡೋಣ. ಆಕಿ ಇಷ್ಟು ಹಾಗೆ ಎದ್ದಳ್ರಿ. ಇನ್ನ ಈಗ ಆಕಿಗೆ ಎತ್ಕೋತನ ಬಿಡಂಗಿಲ್ಲ ರೀ ಆಕಿ ರೀ, ಎತ್ಕೋಬೇಕ್ರಿ. ಹಾಯ್ ಮಾಡು. ಹಾಂ ಆಯ್ತು, ಈ ನಗು ಬಂತು ನೋಡ್ರಿ ಆಕಿ ಜಲ್ದಿ. ಸೊ ನಾ ಎತ್ಕೋತನ ಒಂದು ಸೌನ್ ಇದು ಮಾಡತ್ತೀವಿ, ಎತ್ಕೊಂಡ್ ಗಳಿಗೆ ನಗ್ ಬಿಡ್ತಾಳ್ರಿ ಆಕಿ. ಎಲ್ಲ ರಚ್ಚು. ಹ್ಞೂ ನಮ್ಮ ರಚ್ಚುರು ಕೂಡ ಯಾರ್ಯಾರು ಮಾತಾಡ್ತೀರಿ ಕಮೆಂಟ್ದಾಗ ತಿಳಿಸ್ರಿ ನನಗೆ. ಮಾತಿಗೆ ಮನೆಯಲ್ರಿ ಆಕಿ ಅಷ್ಟು ಮಾತಾಡ್ತಾಳ್ರಿ. ಅಂದ್ರೆ ಅಂಥದ್ದೇನೋ ಮಾತಾಡಂಗಿಲ್ಲ, ಬರೀ ಹಾಂ ಹ್ಞೂ ಎಲ್ಲ ಅಂತಾಳ್ರಿ ನೋಡ್ರಿ. ನೀ ಮಾತಾಡ್ತೀನಿ ನಂಗೆ ಗೊತ್ತದ, ನೀ ಸುಮ್ ಕುಂದ್ರೆ ನಾ ಮಾತಾಡ್ತೀನಿ. ಹ್ಞೂ ಹ್ಞೂ ಹಾಯ್ ರಚ್ಚು, ಹಾಯ್ ಏನು ಪಪ್ಪ, ಬಾಬಾ, ಆಯಿ, ಮಮ್ಮಿ ಮಮ್ಮಿ ಮಮ್ಮಿ. ಸೊ ಎಲ್ಲ ಅಂತಾಳ್ರಿ. ನಾ ಮಮ್ಮಿ ಅನ್ನೋ ಅಂದ್ರೆ ಅನ್ನೋಂಗಿಲ್ಲ ನೋಡ್ರಿ ಈಕಿ. ಆಯಿ ಅಂತಾಳ, ಬಾಬಾ ಅಂತಾಳ, ಆಮೇಲೆ ಪಪ್ಪ ಅಂತಾಳ, ಮುತ್ತೆ ಅನು, ಮುತ್ತೆ ಮುತ್ತೆ, ಇವೆಲ್ಲ ಅಲ್ಲಾಗ ಬರಲ್ಲ ಈಕಿ. ಅವು ಮೂರು ಪದ ಬಿಟ್ಟು ಮತ್ತೇನೋ ಬರಂಗಿಲ್ಲ ರೀ. ಆಮೇಲೆ ಮಾಮ ಹಿಂಗೆ ಅಂತಾಳ್ರಿ ಆಕಿ. ಇವಿಷ್ಟೆಲ್ಲ ಮಾತಾಡ್ತಾಳ್ರಿ. ಮಮ್ಮಿ ಅನ್ನೋ ಅಂದ್ರೆ ಅನ್ನಂಗಿಲ್ಲ ರೀ ಆಕಿ. ಹ್ಞೂ ಹೋಗಿ ಆಡ್ಲಕ್ಕೆ ಹೋಗು.
ರಾಯಣ್ಣ ಬಂದು ಬರ್ಲಾಗತ್ತನ್ರಿ ಅವನು. ಇವಾಗ ನಾನು ಅಡುಗೆ ಮಾಡ್ಬೇಕ್ರಿ. ಬರ್ರಿ ಇವಾಗ ಅನ್ನಕ್ಕಿಟ್ಟು ಆಮೇಲೆ ನಾನು ಟಮಾಟಿ ಕುದ್ಲಿಕ್ಕೆ ಹಾಕಿ ಟಮಾಟಿ ಸಾರು ಮಾಡ್ತೀನಂತ. ಸೊ ಭಾಳ ದಿನ ಆಯ್ತಲ್ರಿ ಟಮಾಟಿ ರೆಸಿಪಿನೂ ನಿಮ್ಗೆ ಹಾಕಿಲ್ಲ, ಅದನ್ನು ಹಾಕ್ತೀನಿ ರೀ ಇವತ್ತು. ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ ರೀ. ಇವತ್ತು ಕುದ್ದಿಸ್ಕೆರೆ ಕೈಲಿ ಕಿವುಂಚಿ ಮಾಡ್ತೀನಿ ರೀ ಟಮಾಟಿ. ಬರ್ರಿ ಇವಾಗ ಟಮಾಟಿ ಸಾರ ಆಮೇಲೆ ಅನ್ನ ಮಾಡೋಣ ಅಂತ. ರಚ್ಚು ಆಡ್ಲಾಗತ್ತಾವ ನೋಡ್ರಿ. ಏನು ಮಾಡ್ತಿದಿ? ಹಾಂ, ಏನು ಮಾಡತ್ತಿದಿ? ಎಲ್ಲಿ ಹೊಡಿಲಿ, ಏನು ಮಾಡತ್ತಿದಿ? ಪಾಪ ತೊಗೊಂಡು ತಿರ್ಗಾಡತ್ತಿದಿ? ಗೊಂಬೆ ಹಿಡ್ಕೊಂಡು ತಿರ್ಗಾಡತ್ತಾಳ್ರಿ ಆಡ್ಕೋತು. ಪಾಪ ಯಾರ್ದದ? ನಿಂದು? ನಿನ್ನ ಮಗಳದೇನು? ಯವ್ವ, ಆಕೆ ಆಡ್ಲಾಗತ್ತಾಳ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ನಾನು ಇಲ್ಲಿ ಕುಕ್ಕರ್ದಾಗ ಅನ್ನಿಗೆ ಇಟ್ಟಿನಿ. ಇವಾಗ ಅನ್ನ ಕುದ್ಲಿಕ್ಕೆ ಇಟ್ಟೀನಿ ರೀ. ಅಕ್ಕಿ ತೊಳೆದು ಹಾಕಿ ಮಾಡಿ ಒಂದು ಸ್ವಲ್ಪ ಅಕ್ಕಿ ಗಲೀಜು ಅದಾವಲ್ರಿ, ಅದಕ್ಕೆಲ್ಲ ತೊಳೆದು ಮಾಡಿ ಹಾಕಿಟ್ಟಿನಿ ನೋಡ್ರಿ ಒಂದು ಎರಡು ಮೂರು ನೀರಿನಾಗ. ಆಮೇಲೆ ಈ ಕಡೆ ನೋಡ್ರಿ ಟಮಾಟಿ ಕುದಿಯಾಕೆ ಇಟ್ಟೀನಿ ರೀ ನಾನು. ಸೊ ಟಮಾಟಿ ಒಂದು ಮೂರು ಟಮಾಟಿ ಹೋಳಿ ಹಾಕೊಂಡೀನಿ ರೀ ಕುದ್ಲಿಕತ್ತೇಳಿ. ಈಚೆ ಕಡೆ ಗ್ಯಾಸ ಸಣ್ಣ ಉರಿತದೆ ಅಂದ್ರೆ ಭೀ ಕುದಿತಾವ, ಅನ್ನ ರೆಡಿ ಆಗತ್ತನಂತೇಳಿ ಇಟ್ಟೀನಿ ರೀ. ನೋಡ್ರಿ ಮುಂಜಾನೆ ಅನ್ನ ಖಾಲಿ ಆಯಿತು. ಒಂದು ಸ್ವಲ್ಪ ಬ್ಯಾಳೆ ಸಾರಿತ್ತು, ಅದೊಂದು ಸ್ವಲ್ಪ ಅದ ರೀ. ಇವಾಗ ಇದೆಲ್ಲ ಇದು ಕುದಿಯತನ ನಾನು ಪಲ್ಯ ಸೋಸ್ತೀನಿ ರೀ. ಇವಾಗ ನೋಡಿ ಪಲ್ಯ ಎಲ್ಲ ಮುಂಜಾನೆ ಸೋಸೋದಿತ್ತು, ಇಲ್ಲಿಕಂದ್ರೆ ಅವ್ರು ಬಂದ್ರೆ ಬೈತಾರೆ ರೀ ನನಗೆ. ಅದ್ರ ಕಲೆಗೆ ಇವಾಗ ಸೋಸಿಡ್ತೀನಿ ರೀ, ಬೆಳಗ್ಗೆ ಜಲ್ದಿ ಮಾಡ್ಲಿಕ್ಕೆ ಬರ್ತದೆ. ಸೊ ರೊಟ್ಟಿ ಆಮೇಲೆ ಮೆಂತ್ಯ ಪಲ್ಯ ಮಸ್ತ್ ಆಗ್ತದಲ್ಲ ರೀ, ಅದ್ರ ಕಲೆಗೆ ಪಲ್ಯ ಇವಾಗೆ ಸೋಸಿಡ್ತೀನಿ ರೀ, ಬೆಳಗ್ಗೆ ಆಗಂಗಿಲ್ಲ. ಉಪ್ಪಿನ ಡಬ್ಬ ತೊಗೊಂಡು ಏನು ಮಾಡ್ತಿ? ತೊಂಬ ಉಪ್ಪಿನ ಡಬ್ಬ ತೊಗೊಂಡು ತಿರ್ಗಾಡತ್ತಾಳ್ರಿ ಅಲ್ಲಿದಾಗ ಅಲ್ಲಿ. ನಿನ್ನ ಪಾಪ ಒಗಾಡ್ದಲ್ಲಿ ಪಾಪ ತೋರಚ್ಚು, ಪಾಪ ತೋ, ಪಾಪ ತೋ ತೋ ಪಾಪ ಪಾಪವಲ್ಲ ಬಿಡು, ನಾ ತೋಲಿ, ನಾ ತೋತೀನಿ. ಈಕಿಗೆ ಒಂದು ಸೋನ್ ಅರುವಾರು ಹೊಂಟಾಳ ನನ್ನ ಬಲ್ಲಿ ಪಾಪ ತೊಳೋಣ. ಪಾಪ ಯವ್ವ ಉಮ್ಮ ಕೊಡ್ತಿ? ಯವ್ವ ಉಮ್ಮ ಕೊಡತ್ತಾಳ್ರಿ ಪಾಪಾಗ. ನಮ್ಮ ರಚ್ಚು ಅವ್ರ ಪಪ್ಪ ಬಂದಾರ, ಕೇಟ್ಲಿ ತೊಗೊಂಡು ಆಡ್ಲತ್ತಾಳ ಅವ್ರ ಪಪ್ಪ ಬಂದಿದ್ದು. ಏನು ರಚ್ಚು? ಹಾಂ ನೋಡ್ರಿ ಇಲ್ಲಿ ಪಲ್ಯನೂ ಸೋಸಿ ನೋಡ್ರಿ. ಪಲ್ಯ ನೋಡ್ರಿ ಸೋಸಿ ಇಟ್ಟಿನಿ, ಮೂರು ಸೋಡಿನ ಇಟ್ಟೆ ಐತೆ ನೋಡ್ರಿ ಒಣಗ್ಯದತ್ತೇಳಿ. ಇವಾಗ ಟಮಾಟಿ ಇದು ಆಗೈತ್ರಿ, ಟಮಾಟಿ ಕುದ್ದವು. ಆಮೇಲೆ ಈ ಕಡೆ ಅನ್ನನೂ ರೆಡಿ ಆಗೈತ್ರಿ. ರೆಡಿ ಆಗಾನ ಈಚೆ ಕಡೆ ಇಟ್ಟು, ಈಚೆ ಕಡೆ ಗ್ಯಾಸ್ ಒಂದು ಸ್ವಲ್ಪ ಓಟ್ ಹೊಡಿತದಲ್ರಿ, ಸೊ ಸ್ಪೀಡ್ ಐತ್ರಿ ಈಚೆ ಕಡೆ, ಆಚೆ ಕಡೆ ಸ್ಲೋ ಅದ ಅಂತೇಳಿ ಈಚೆ ಕಡೆ ಟಮಾಟಿ ಇಟ್ಟಿನಿ. ಇವಾಗ ನೋಡ್ರಿ ಟಮಾಟೆ ಎಲ್ಲ ಕುದ್ದಾವ. ಇವಾಗ ನಾನು ಇಲ್ಲಿ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿನಿ ರೀ. ಇದು ತಗೊಂಡ್ ಕೆರೆ ಇದ್ರಾಗ ನಾನು ಇವಾಗ ಟಮಾಟಿ ಕಲ್ಸ್ಕೊತೀನಿ ರೀ, ನುಣ್ಣಗಾಗಿ ಮೆತ್ತಗೆ ಮಾಡ್ಕೋತೀನಿ, ಅವಕ್ಕೆ ಕೈದಿಂತ ಪೇಸ್ಟ್ ಮಾಡ್ಕೋತೀನಿ ರೀ. ಟಮಾಟಿ ಪೇಸ್ಟ್ ಮಾಡಿ ಇಟ್ಕೊಂಡೀನಿ ರೀ ನಾನು, ಕೈದಿಂತ ಕಲ್ಸ್ಕೊಂಡು ನುಣ್ಣಗೆ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಬರ್ರಿ ಇವಾಗ ಇದಕ್ಕೆ ಪಾಣೆ ಹೊಡ್ಕೋತೀನತ್ತ. ಒಣಕಾಯಿ ಹಾಕಿಟ್ಟಿನಿ, ಅದ್ರಾಗ ಒಂಚೂರು ಎಣ್ಣೆ ಹಾಕೊಳಗತ್ತೀನಿ ನೋಡ್ರಿ. ಸೊ ಸ್ವಲ್ಪ ಹಾಕೊಂಡಿನಿ, ಜಾಸ್ತಿ ಹಾಕೊಳಂಗಿಲ್ಲ ರೀ, ಯಾಕಂದ್ರೆ ಅಷ್ಟು ಇದು ಆಗ್ಬಿಡ್ತೈತ್ರಿ ಎಣ್ಣೆ, ಭಾಳ ಎಣ್ಣೆ ಇದು ಆಗ್ತದ್ರಿ ಇದಕ್ಕೆ. ಯಾರು ಹಚ್ಚುದಾ ನಮ್ಮ ರಚ್ಚು ನಿದ್ದೆ ಬಂದಾಳ್ರಿ, ಅದಕ್ಕೆಲ್ಲ ಎಳ್ಳಗತ್ತಾಳ. ನಾ ಸಾರು ಮಾಡತ್ತೀನಿ, ಗಪ್ ಗಪ್ ಸಾರು ಮಾಡಿ ನೋಡ್ರಿ. ಇವಾಗ ಒಂದಿಷ್ಟು ಜೀರಿಗೆ ಸಾಸಿವೆ ಹಾಕೊಳಗತ್ತೀನಿ.
ಸಾಸ್ವೆ ಖಾಲಿ ಆಗ್ಯಾವ ರೀ, ಬರೀ ಬಾಯಿಗೆ ಜೀರಿಗೆ ಸಾಸ್ವಿನೇ ಬರ್ತದೆ ರೀ. ಸೊ ಸಾಸ್ವೆ ಖಾಲಿ ಆಗ್ಯಾವ, ಬರೀ ಜೀರಿಗೆ ಅವ, ಅವಿಷ್ಟು ಹಾಕೊಂಡು ನೋಡ್ರಿ. ಸೊ ಒಂದು ಸ್ವಲ್ಪ ಎಣ್ಣೆಗ ಕುದ್ಲಿಕ್ಕೆ ಬಿಡ್ತೀನಿ ರೀ. ಇವಾಗ ನೋಡ್ರಿ ಎಣ್ಣೆ ಕುದ್ಲಿಕತ್ತವಲ್ರಿ. ಇದಕ್ಕೆ ಬೆಳ್ಳುಳ್ಳಿ ತೊಗೊಂಡಿನಿ ರೀ ನಾನು. ನೋಡ್ರಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದಲ್ರಿ ಆಗಾಳಿ, ಅದು ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಇದಕ್ಕೆ ಜಲ್ದಿ ಹೊತ್ತದ್ರಿ, ಅದಕ್ಕಲೆಗೆ ಜಲ್ದಿ ಇದಕ್ಕೆ ನಾನು ಪಟ್ಟನೆ ಮಾಡ್ಕೋತೀನಿ ರೀ. ಕಡಿಪತ್ತ ಕೊತ್ತಂಬರಿ ಏನಿಲ್ಲ, ಅದ್ರ ಕಲೆಗೆ ಇದು ಹಾಕೊಂಡೆ ನೋಡ್ರಿ ಅರಿಶಿಣ. ಅರಿಶಿಣ ಹಾಕೊಂಡಿನಿ. ಇವಾಗ ಒಂಚೂರು ಖಾರ ಹಾಕೊಂಡಿ ನೋಡ್ರಿ. ಖಾರ ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಸೊ ಟಮಾಟೆ ಅದ್ರಾಗೆ ಮ ಇದು ಮಾಡ್ಕೊಂಡಿನಲ್ರಿ, ಅದಕ್ಕೆ ಫುಲ್ ಬೋಗಣೆಲ್ಲ ಕರಗಾಗ್ಬಿಡ್ತೀರಿ. ಇವಾಗ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದು ಇದು ಹಾಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಇವಾಗ ಉಪ್ಪಿಟ್ಟು ಹಾಕೋತೀನಿ ರೀ. ಸೊ ಯಾಕಂದ್ರೆ ಹಾಕೋದ್ರಾಗಿಲ್ಲ ಜಲ್ದಿ ಕಾಂಟ್ ಬತ್ರಿ. ಪಾಣ್ಯದಾಗ ನಾವು ಖಾರ ಹಾಕಿದಂದ್ರೆ ಕಾಂಟ್ ಬರ್ತದ್ರಿ. ಅದಕ್ಕೆ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ. ಸೊ ಟಮಾಟೆ ಸಾರ ಅನ್ನ ನಮ್ಮ ರಾಯಣ್ಣ ಫೇವ್ರೇಟ್ ರೀ ಇದು. ಯಾವಾಗಲೂ ಬರೀ ಟಮಾಟೆ ಸಾರು ಅನ್ನನೇ ಬೇಡ್ತಾನೆ ನೋಡ್ರಿ. ಅಷ್ಟು ಗಟ್ಟಿ ಐತೆ ಅಂತೇಳಿ ಒಂಚೂರು ಅಲ್ಲಿ ತಿಳಿ ಆಗಿಲ್ಲ, ಗಟ್ಟಿ ಆಗೈತಿ. ಇವಾಗ ಇದಕ್ಕೆಷ್ಟು ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ನೀರು ಹಾಕೊಂಡ್ಕೆರೆ ಇದಕ್ಕೆ ಚಂದ ಕುದಿಸ್ಕೋತೀನಿ ರೀ. ನೋಡ್ರಿ ಇವಾಗ ಇದ್ರ ಮ್ಯಾಲೆ ಮುಚ್ಕೊಂಡ್ಕೆರೆ ಕುದಿಯಕ್ಕೆ ಬಿಟ್ಬಿಡ್ತೀನಿ ರೀ. ಗ್ಯಾಸ್ ಊಟ ಇಟ್ಕೊಂಡು ಕುದೀತಂದ್ರೆ ಆಯ್ತು ನೋಡ್ರಿ, ಟಮಾಟೆ ಸಾರು ರೆಡಿ ಆಯಿತು. ನೋಡಿದ್ರಲ್ರಿ ಅನ್ನ ಸಾರು ಅಂತೂ ಆಯಿತು. ಅನ್ನ ಸಾರು ಕುದಿಯಾಕತ್ತದ ರೀ. ಸೊ ಇನ್ನು ಗ್ಯಾಸ್ ಚಾಲು ಅದ ನೋಡ್ರಿ ಅಲ್ಲಿ. ಅವ್ರು ನೋಡ್ರಿ ಏನು ಮಾಡತ್ತಾರ ಅಂತೇಳಿ. ಏನು ಮಾಡತ್ರಿ?
ತಿಳಿತು.
ತಿನ್ಲತ್ತಿರತ್ತೀರಿ? ಬೆಳಗ್ಗೆ ತಂದಿವಿ ಪಾವ್ ಅದಾವ್ರಿ, ಚಾ ಕೂಡ ತಿನ್ನಕತ್ತೆ ತಂದಿದ್ದೀವಿ. ಉಳ್ದವ್ರಿ ಅವ್ರು ತಿನ್ನತ್ತಾರ ಅವರು. ನೋಡ್ರಿ ನಮ್ಮ ರಚ್ಚು ನಿದ್ದೆ ಬಂದಾಳಲ್ರಿ ನೋಡ್ರಿ, ಕಣ್ಣು ಸಣ್ಣ ಮಾಡ್ಯಾಳ, ಗಂಧ ಹಚ್ಕೊಂಡಾಳ್ರಿ ಗಂಧ ಮನೆ ಮೇಲೆ ಕೂಡ ಅಲ್ಲ ರಚ್ಚು. ಇವತ್ತಿನ ವ್ಲಾಗ ಇಲ್ಲಿಗೆ ಏನು ಮಾಡತ್ತೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್ ಮಾಡು ರಚ್ಚು, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಬಾಯ್
ಅವ್ರು ಬಾಯ್ ಮಾಡತ್ತಾರ ನೋಡ್ರಿ, ಬಾಯ್ ಮಾಡ್ರ,
ಬಾಯ್.
ಬಾಯ್ ಮಾಡ್ರಚ್ಚು, ಬಾಯ್ ಮಾಡು, ಬಾಯ್.
ಎಲ್ಲರೂ ಗುಡ್ ನೈಟ್.
ಹಾಂ ಬಾಯ್ ಮಾಡತ್ತಾರ ನೋಡ್ರಿ ನಮ್ಮ ರಚ್ಚು. ಎಲ್ಲರಿಗೂ ಗುಡ್ ನೈಟ್ ರೀ, ಎಲ್ಲರಿಗೂ ಬಾಯ್, ಎಲ್ಲರಿಗೂ ನಮಸ್ಕಾರ.